ಹರೇ ಶ್ರೀನಿವಾಸ. ಹನುಮ ನಮ್ಮ ತಾಯಿ ತಂದೆ, ಭೀಮ ನಮ್ಮ ಬಂಧು ಬಳಗ, ಆನಂದ ತೀರ್ಥರೇ ನಮ್ಮ ಗತಿಗೋತ್ರರು. ಹನುಮ ನಮ್ಮ ತಾಯಿ ತಂದೆ, ಭೀಮ ನಮ್ಮ ಬಂಧು ಬಳಗ, ಆನಂದ ತೀರ್ಥರೇ ನಮ್ಮ ಗತಿಗೋತ್ರರು. ಹನುಮ ನಮ್ಮ ತಾಯಿ ತಂದೆ, ಭೀಮ ನಮ್ಮ ಬಂಧು ಬಳಗ, ಆನಂದ ತೀರ್ಥರೇ ನಮ್ಮ ಗತಿಗೋತ್ರರು. ತಾಯಿ ತಂದೆ ಹಸುಳೆಗಳಿಗೆ ರಸಾಯನವನುಣಿಸಿ ಸಾಕುವಂತೆ ಆಯಾಸವಿಲ್ಲದೆ ಸಂಜೀವನವ ತಂದು. ತಾಯಿ ತಂದೆ ಹಸುಳೆಗಳಿಗೆ ರಸಾಯನವನುಣಿಸಿ ಸಾಕುವಂತೆ ಆಯಾಸವಿಲ್ಲದೆ ಸಂಜೀವನವ ತಂದು. ಗಾಯಗೊಂಡ ಕಪಿಗಣವ ಪ್ರಿಯದಿಂದ ಪೊರೆವ, ಗಾಯಗೊಂಡ ಕಪಿಗಣವ ಪ್ರಿಯದಿಂದ ಪೊರೆವ ರಘು ರಾಯನಂಘ್ರಿಗಳೇ ಸಾಕ್ಷಿ ತ್ರೇತಾಯುಗದಿ. ಹನುಮ ನಮ್ಮ ತಾಯಿ ತಂದೆ, ಭೀಮ ನಮ್ಮ ಬಂಧು ಬಳಗ, ಆನಂದ ತೀರ್ಥರೇ ನಮ್ಮ ಗತಿಗೋತ್ರರು. ಬಂಧು ಬಳಗದಂತೆ ಆಪದ್ಬಾಂಧವನಾಗಿ ಪಾರ್ಥರಿಗೆ ಬಂದ ದುರಿತಗಳ ಪರಿಹರಿಸಿ. ಬಂಧು ಬಳಗದಂತೆ ಆಪದ್ಬಾಂಧವನಾಗಿ ಪಾರ್ಥರಿಗೆ ಬಂದ ದುರಿತಗಳ ಪರಿಹರಿಸಿ. ಅಂಧಕ ಜಾತರ ಕೊಂದು ಅಂದೆ ಕೃಷ್ಣ ಪಣವೆಂದ, ಅಂಧಕ ಜಾತರ ಕೊಂದು ಅಂದೆ ಕೃಷ್ಣ ಪಣವೆಂದ ಯದುಕುಲೇಂದ್ರ ನಂಘ್ರಿಗಳೇ ಸಾಕ್ಷಿ ದ್ವಾಪರಾಂತ್ಯದಿ. ಹನುಮ ನಮ್ಮ ತಾಯಿ ತಂದೆ, ಭೀಮ ನಮ್ಮ ಬಂಧು ಬಳಗ, ಆನಂದ ತೀರ್ಥರೇ ನಮ್ಮ ಗತಿಗೋತ್ರರು. ಗತಿಗೋತ್ರರಂತೆ ಸಾಧು ತಾತಿಗಳಿಗೆ ಸುಜ್ಞಾನವ ಮತಿಗೆಟ್ಟ ಇಪ್ಪತ್ತೊಂದು ಕುಭಾಷೆಗಳ ಗತಿಗೆಡಿಸಿ ಗತಿಗೋತ್ರರಂತೆ ಸಾಧು ತಾತಿಗಳಿಗೆ ಸುಜ್ಞಾನವಾನಿತು ಮತಿಗೆಟ್ಟ ಇಪ್ಪತ್ತೊಂದು ಕುಭಾಷೆಗಳ ಗತಿಗೆಡಿಸಿ ವೈಷ್ಣವರಿಗೆ ಸದ್ಗತಿಯ ತೋರಿದ ಪ್ರಸನ್ನ ವೆಂಕಟ ವೈಷ್ಣವರಿಗೆ ಸದ್ಗತಿಯ ತೋರಿದ ಪ್ರಸನ್ನ ವೆಂಕಟ ಪ್ರತಿ ವ್ಯಾಸಾಂಘ್ರಿಗಳೇ ಸಾಕ್ಷಿ ಕಲಿಯುಗದಿ ವೈಷ್ಣವರಿಗೆ ಸದ್ಗತಿಯ ತೋರಿದ ಪ್ರಸನ್ನ ವೆಂಕಟ ಪ್ರತಿ ವ್ಯಾಸಾಂಘ್ರಿಗಳೇ ಸಾಕ್ಷಿ ಕಲಿಯುಗದಿ. ಹನುಮ ನಮ್ಮ ತಾಯಿ ತಂದೆ, ಭೀಮ ನಮ್ಮ ಬಂಧು ಬಳಗ, ಆನಂದ ತೀರ್ಥರೇ ನಮ್ಮ ಗತಿ ಗೋತ್ರರು. ಹನುಮ ನಮ್ಮ ತಾಯಿ ತಂದೆ, ಭೀಮ ನಮ್ಮ ಬಂಧು ಬಳಗ, ಆನಂದ ತೀರ್ಥರೇ ನಮ್ಮ ಗತಿ ಗೋತ್ರರು. ಆನಂದ ತೀರ್ಥರೇ ನಮ್ಮ ಗತಿ ಗೋತ್ರರು. ಆನಂದ ತೀರ್ಥರೇ ನಮ್ಮ ಗತಿ ಗೋತ್ರರು. ಹರೇ ಶ್ರೀನಿವಾಸ.